ಹಾಯ್ ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಜ್ಜಿ ಮನೆಗೆ ಬಂದಿದ್ದೀನಿ. ನಮ್ಮದು ಕಾಫಿ ತೋಟ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ಕಾಫಿ ಗಿಡದಲ್ಲಿ ಹೂವಾಗಿದೆ, ಸಣ್ಣ ಸಣ್ಣ ಕಾಯಿಯಾಗಿದೆ. ಇಲ್ಲಿದೆ, ಆದರೆ ತುಂಬ ಆಗಿಲ್ಲ. ತುಂಬ ಆದರೆ ನೋಡೋಕ್ಕೆ ಚೆಂದ ಕಾಫಿ ಗಿಡದಲ್ಲಿ ಹೂವಾಗೋದೆಲ್ಲ. ಫುಲ್ ಇಡೀ ತೋಟದಲ್ಲಿ ಹೂವಾಗಬೇಕು. ಎಷ್ಟು ಚೆಂದ ಇರುತ್ತೆ ಅಂದರೆ ನಮಗೆ ಕಣ್ಣಿಗೆ ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎರಡು ಗಾ ಬಾಳೆಗೊನ್ನೆ ಆಗಿದೆ
ಎಂಕ ಆಪುಜ ಪಾಪಗ.
ನೋಡಿ. ಮಂಕಿಗಳು ಒಂದೂ ಬಿಡಲ್ಲ, ಎಲ್ಲ ತಿನ್ನುತ್ತೆ. ನಮಗೆ ಏನು ಸಿಗಲ್ಲ, ಬಾಳೆಹಣ್ಣೆಲ್ಲ ಸಿಗಲ್ಲ.
ಸೋನದ ಮಿತ್ರ
ಹಿಂದ್ಗಡೆ ಸ್ವಲ್ಪ ತರಕಾರಿ ನಟ್ಟಿದ್ದೀವಿ. ಹಾಗಲಕಾಯಿ ಎರಡು ಹಾಗಲಕಾಯಿ ಆಗಿದೆ ನೋಡಿ, ಇಲ್ಲೊಂದಾಗಿದೆ.
ಅದು ಇಂಚ ಮಲ್ಲ ಪನ್ಪರ ಬರಿಯರದೇ ಕೋಡಲ ಇಂಚನೆ ಮಲ್ತೊಂದಿತ್ತು.
ಇದು ಪುದೀನ ಸೊಪ್ಪು ಎಷ್ಟು ಚೆಂದ ಬಂದಿದೆ ಅಲ್ಲ, ಯಾವುದೇ ಗೊಬ್ಬರ ಇಲ್ಲದೆ ಚೆನ್ನಾಗಿ ಬಂದಿದೆ. ಇದು ಟೊಮೆಟೊ ಹಣ್ಣಾಗಿಲ್ಲ ಇನ್ನು.
ನನ್ನ ಕೈ ಮಾತ ಬೆತ್ತದ್ದು ಲಕ್ಕೆರಾಂಡ
ಕುಂಬಳಕಾಯಿ ನೋಡಿ, ಇದು ಫಸ್ಟ್ ಟೈಮ್ ಒಂದಾಗಿದ್ದು, ಇನ್ನೊಂದು ಸಣ್ಣದಿದೆ.
ಅಲೆ ಸತ್ತಾವ
ಇದು ಒಳ್ಳೆ ಮೆಣಸು ಗಿಡ, ಒಳ್ಳೆ ಮೆಣಸಿನ್ನು ಆಗಿಲ್ಲ.
ಗಾರ್ಮೆಂಟ್ ಮಲ್ತ್ ಪೋಡು.
ಮನೆ ಅಂಗಳದಲ್ಲಿ ನರ್ವೀಸ ಅಂತ ಹೇಳ್ತೀವಿ. ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಚಂದ ಇದೆ ನೋಡಿ,
ಬೊಕ್ಕ ಜೆಪ್ಪರ ಗೊತ್ತುಜಿ ಅನ್ಪುನ ಬೊಕ್ಕ.
ಮರ ಗಿಡಗಳೆಲ್ಲ ಆಗಿ. ಇದು ಅಜ್ಜಿ ಮನೆಗೆ ಬರೋ ರೋಡು.
ಬೊಕ್ಕ ದಾಯ್ತ ಅನ್ಪುನ ಎಂಕ್ಲ ಕೈ.
ಇದು ಸ್ವಲ್ಪ ನಾನು ಸಂಜೆ ಆಗುವಾಗ ಮಾಡಿದ್ದು. ಎಷ್ಟು ಚೆನ್ನಾಗಿದೆ ಅಲ್ವಾ? ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.